ಹಾಂ, ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಾಗ ಏನು ವಿಶೇಷತೆ ಐತೆ ಅಂಥೇಳಿ ನೋಡೋಣ ಬರ್ರಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ. ಇವಾಗ ಬರ್ರಿ, ಇವತ್ತಿನ ವಿಡಿಯೋದಾಗ ಏನು ವಿಶೇಷ ಐತೆ ಅಂತಂದ್ರೆ, ನಾನು ಇವತ್ತು ಸಾಬುದಾಣಿ ಕಿಚಡಿ ಮಾಡ್ಬೇಕು ಅಂದ್ಕೊಂಡೇನಿ. ಅದಕ್ಕೆಲ್ಲ ಏನೇನು ರೆಡಿ ಮಾಡ್ಕೊಂಡೇನಿ ಅಂತ ನೋಡೋಣ ಬರ್ರಿ. ಇಲ್ಲಿ ಒಂದಿಷ್ಟು ಸಾಬುದಾಣಿನ ರಾತ್ರಿನ ನೆನೆಯಾಕಿಟ್ಟಿದ್ದೆ, ಈಗ ಬಸದಿಟ್ಟೇನಿ. ಎಷ್ಟು ಚಲೋ ಉದೂರಾಗ್ಯಾವು. ಅದಕ್ಕೆ ಒಗ್ಗರಣೆಗೆ ಒಳ್ಳೆ ಎಣ್ಣೆ ಇಟ್ಕೊಂಡೇನಿ, ಸಾಸ್ವೆ, ಜೀರಿಗೆ, ಆಮೇಲೆ ಬಟಾಟೆ. ಉಳ್ಳಾಗಡ್ಡೆ ಹಾಕಂಗಿಲ್ಲ ನಾನು, ಬಟಾಟೆ ಹೆಚ್ಚಿಟ್ಕೊಂಡೇನಿ. ಅದಕ್ಕೆ ಒಂದು ಮೆಣಸಿನಕಾಯಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಶೇಂಗಾ ಕಾಳು, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಇದನ್ನು ಶೇಂಗಾ ಪುಡಿ ಒಗ್ಗರಣೆ ಹಾಕಿಂದು ಶೇಂಗಾ ಪುಡಿ ಹಾಕಿ ಕಲಸಿ ಕೊತ್ತಂಬರಿ ಹಾಕಿ ಕಲಿಸ್ಬಿಡ್ತೇನೆ. ಅಂದ್ರೆ ಎಷ್ಟು ಚಲೋ ಆಕತ್ರಿ ಅದು. ಈಗ ಮೊದಲಿಗೆ ಈಗ ಒಗ್ಗರಣೆ ಮಾಡ್ಕೊತೇನೆ ಬಾಳಿಗೆ ಇಟ್ಟು. ಈಗ ಎಣ್ಣೆ ಕಾದಿಟ್ಟು ಶೇಂಗಾ ಹಾಕೋಣ, ಆಮೇಲೆ ಸಾಸಿವೆ, ಜೀರಿಗೆ. ಈಗ ಹಸಿಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಹಾಕಿಂದ ಬಟಾಟೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ರೆಡಿ ಆಯ್ತು ನೋಡ್ರಿ ಸಾಬುದಾನಿದು ಎಲ್ಲ ಆತು. ಈಗ ಇಷ್ಟು ಮಾಡಿದ್ರೆ ಆತು. ಒಂದು 5 ನಿಮಿಷ ಬಿಟ್ರೆ ಈಗ ತಿನ್ನಾಕ ರೆಡಿ ಆಯ್ತು ನೋಡ್ರಿ. ಭಾಳ ಚಲೋ ಆಕತ್ತಿದೆ. ಯಾವಾಗಾರ ಯಾವಾಗಾರ ಮಾಡ್ಕೊಳಕ್ಕೂ ಬರ್ತೈತಿ. ಅಯ್ಯೋ, ಏಕಾದಶಿ ಉಪವಾಸ ಇದ್ದಾಗಂತೂ ಭಾಳ ಚಲೋ ಇದೆ. ಅದೇ ಹಿಂಗೆ ಒಂದು ಸಲ ಟ್ರೈ ಮಾಡಿರಿ ನೀವು.